ಆತ್ಮೀಯ ವಿದ್ಯಾರ್ಥಿಗಳಿಗೆ ಸುಸ್ವಾಗತ. SSLC ದ್ವಿತೀಯ ಭಾಷಾ ಪಠ್ಯಪುಸ್ತಕದ ಪದ್ಯ 3 ಸದ್ದು ಮಾಡದಿರು ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. 1. ಸದ್ದು ಮಾಡದಿರು ಕವಿತೆಯ ಆಕರ ಕೃತಿ ಡ್ಯಾಶ್. ಉತ್ತರ ಬೊಗಸೆ. 2. CPK ಅವರ ಪೂರ್ಣ ಹೆಸರು ಡ್ಯಾಶ್. ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್. 3. ತಿಮಿರ ಪದದ ಅರ್ಥ ಡ್ಯಾಶ್. ಕತ್ತಲೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ತಿಮಿರಕ್ಕೆ ವೈರಿ ಯಾವುದು? ಉತ್ತರ ತಿಮಿರಕ್ಕೆ ವೈರಿ ಬೆಳಕು. ಪ್ರಶ್ನೆ 2. ಕವಿ ಮಾನವನ ಬದುಕನ್ನು ಇಬ್ಬನಿಯಂತೆ ಇರಬೇಕು ಎಂದು ಏಕೆ ಬಯಸುತ್ತಾರೆ? ಉತ್ತರ ರವಿ ಕಿರಣಗಳಿಗೆ ಇಬ್ಬನಿ ಕರಗುವಂತೆ ಮಾನವನು ತನ್ನ ಸಿಡುಕು ಮಿಡುಕನ್ನು ತೊರೆದು ಇಬ್ಬನಿಯಂತೆ ಮಾನವನ ಬದುಕು ಇರಬೇಕೆಂದು ಕವಿ ಬಯಸುತ್ತಾರೆ. ಪ್ರಶ್ನೆ 3. ನಮ್ಮ ಕರ್ತವ್ಯವನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? ಉತ್ತರ ನಮ್ಮ ಕರ್ತವ್ಯವನ್ನು ಶಾಂತ ರೀತಿಯಲ್ಲಿ ಮಾಡಿ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1. ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳಾವುವು? ಉತ್ತರ ನಮ್ಮೆಲ್ಲರ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದು ಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯ ಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು, ಕಾಮನ ಬಿಲ್ಲು ಗೋಚರವಾಗುವುದು, ಪುಷ್ಪವು ಅರಳಿ ಪರಿಮಳ ಸೂಸುವುದು, ಕಾಯಿಗಳು ಮಾಗಿ ರಸಭರಿತ ಹಣ್ಣು ಆಗುವುದು, ಇಂತಹ ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರವಾಗಿರುತ್ತವೆ ಎಂದು ಕವಿ ತಿಳಿಸಿದ್ದಾರೆ. ಪ್ರಶ್ನೆ 2. ಕೂಗಾಟದ ಬದುಕು ನಿಷ್ಪ್ರಯೋಜಕ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳಾವುವು? ಉತ್ತರ ಹಸಿ ಸೌದೆ ಬುಸುಗುಟ್ಟಿ ಧ್ವನಿ ಎತ್ತಿ ಶಬ್ದವನ್ನು ಮಾಡುತ್ತದೆ. ಸಿಡಿಮದ್ದಿಗೆ ಕಿಡಿ ಸೋಕಿದಾಗ ಅಬ್ಬರಿಸುತ್ತದೆ. ಆದರೆ ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ಆದ್ದರಿಂದ ಮಾನವರಾದ ನಾವು ಸೂರ್ಯ ಚಂದ್ರರಂತೆ ಮರ ಗಿಡಗಳಂತೆ ಪ್ರಕೃತಿಯನ್ನು ಆದರ್ಶವಾಗಿಟ್ಟುಕೊಂಡು ಸದ್ದಿಲ್ಲದೆ ತಮ್ಮ ಕಾರ್ಯವನ್ನು ನಿರ್ವಹಿಸಬೇಕು ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ 3. ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಉತ್ತರ ಕರ್ಪೂರ ತಾನು ಬೆಂಕಿಯಲ್ಲಿ ಉರಿದರೂ ಬೆಳಕನ್ನು ನೀಡುತ್ತಾ ಮೌನವಾಗಿ ಕರಗುತ್ತಾ ಇತರರಿಗೆ ಸಹಾಯವನ್ನು ಮಾಡುತ್ತದೆ. ದೇವರ ಪೂಜೆಗೆ ಆರತಿ ಬೆಳಗಲು ಪ್ರಮುಖ ಪಾತ್ರ ವಹಿಸುತ್ತದೆ. ಇಷ್ಟಾದರೂ ಯಾವುದೇ ಸದ್ದುಗದ್ದಲವನ್ನು ಮಾಡದೆ ತನ್ನ ಕಾರ್ಯ ಪೂರೈಸುತ್ತದೆ. ಹಾಗೆಯೇ ಮಾನವರಾದ ನಾವೂ ಸಹ ಕರ್ಪೂರದಂತೆ ತಮಗೆ ಕಷ್ಟ ಬಂದರೂ ಸಹ ಇತರರಿಗೆ ಸಹಾಯ ಮಾಡಬೇಕು. ತಾನು ಮಾಡುತ್ತಿರುವ ಕಾರ್ಯವನ್ನು ಮೌನವಾಗಿ ಪೂರೈಸಬೇಕು ಎಂದು ಕವಿ ಹೇಳಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. 1. ಸದ್ದು ಮಾಡದಿರು ಕವಿತೆ ನೀಡುವ ಸಂದೇಶವೇನು? ಉತ್ತರ: ತಾನು ಮಾಡಿದ್ದನ್ನು ಇತರರಿಗೆ ಪ್ರದರ್ಶನ ಮಾಡಬೇಕು, ಜನರ ಹೊಗಳಿಕೆ ಪಡೆಯಬೇಕು ಎನ್ನುವುದು ಮನುಷ್ಯನ ಸಾಮಾನ್ಯ ಗುಣ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನದ ಸಾರ್ಥಕವೆಂದು ಬಹಳಷ್ಟು ಮಂದಿ ತಿಳಿದಿದ್ದಾರೆ. ನೂರಾರು ಅದ್ಭುತಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರವಾಗಿ ನಡೆಯುತ್ತಿರುತ್ತವೆ. ಅವು ಎಂದಿಗೂ ತಮ್ಮ ಕಾರ್ಯದ ಬಗ್ಗೆ ಹೇಳಿಕೊಂಡಿದ್ದಿಲ್ಲ. ಆದರೆ ಮಾನವ ಸಣ್ಣ ಕೆಲಸವನ್ನು ದೊಡ್ಡದಾಗಿ ತನ್ನಿಂದಲೇ ಎಂದು ಕರಗಿ ಪ್ರಚಾರ ಮಾಡಿಕೊಳ್ಳುತ್ತಾನೆ. ದೀಪದ ಎದುರು ಕತ್ತಲು ಮಾಯವಾಗುತ್ತದೆ. ಸೂರ್ಯ ಮೂಡಿದಾಗ ಮಂಜು ಮೆಲ್ಲಗೆ ಮೆಲ್ಲಗೆ ದೂರವಾಗುತ್ತದೆ, ಕರಗಿ ಹೋಗುತ್ತದೆ. ತಟ್ಟೆಯಲ್ಲಿ ಕರ್ಪೂರವು ಮೌನವಾಗಿ ಉರಿಯುತ್ತದೆ. ಆದರೂ ಅದೇ ರೀತಿ ಕೂಗಾಟ, ಹಾರಾಟ, ಸಿಟ್ಟು ಸಿಡುಕುಗಳನ್ನು ಬಿಟ್ಟು ಅಹಂಕಾರ ತೊರೆದು ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನು ಮೌನವಾಗಿ ಮಾಡಿ ಮುಗಿಸಬೇಕು ಎಂಬ ಸಂದೇಶವನ್ನು ಈ ಕವಿತೆ ನೀಡಿದೆ. ಪ್ರಶ್ನೆ 2, ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಯಾವುದು ಹೆಚ್ಚು ಸುಖ ನೀಡುತ್ತದೆ? ಏಕೆ? ಉತ್ತರ: ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನು ಮೌನವಾಗಿ ಮಾಡಿ ಶಾಂತವಾಗಿ ಬದುಕುವುದರಿಂದ ಎಲ್ಲರಿಗೂ ನೆಮ್ಮದಿ ಇರುತ್ತದೆ. ಅಧಿಕಾರ, ಅಂತಸ್ತು, ಕೀರ್ತಿಗಳಿಗೆ, ಆಡಂಬರಗಳಿಗೆ ಆಸೆ ಪಟ್ಟರೆ ಜೀವನದಲ್ಲಿ ಸುಖವಾಗಿ ಬದುಕಲು ಸಾಧ್ಯವಿಲ್ಲ. ಆಸೆ ಪಟ್ಟಿದ್ದು ಸಿಗದಿದ್ದಾಗ ಕೊರಗುತ್ತಾರೆ, ಸಿಡುಕುತ್ತಾರೆ. ಹಸಿ ಸೌದೆ ಬುಸುಗುಟ್ಟಿ ಜೋರಾಗಿ ಸದ್ದು ಮಾಡುತ್ತದೆ. ಬೆಂಕಿ ತಗುಲಿದಾಗ ಮದ್ದು ಸಿಡಿದು ಅಬ್ಬರಿಸುತ್ತದೆ. ಆದರೆ ಅವುಗಳಿಂದ ಬೆಳಕು ಬರುವುದಿಲ್ಲ. ಅದೇ ರೀತಿ ತಾವು ಮಾಡಿದ ಕಾರ್ಯವನ್ನು ಹೇಳಿಕೊಂಡು ಪ್ರಚಾರ ಮಾಡುವವರನ್ನು ಜಗತ್ತು ಮೆಚ್ಚುವುದಿಲ್ಲ. ಅದರ ಬದಲಾಗಿ ತಮ್ಮ ಕರ್ತವ್ಯವನ್ನು ಮೌನವಾಗಿ ಮಾಡುವವರನ್ನು ಜನರು ಗೌರವಿಸುತ್ತಾರೆ. ಅದರಿಂದ ಬದುಕಿನಲ್ಲಿ ಶಾಂತಿ ಹೆಚ್ಚು ಸುಖ ನೀಡುತ್ತದೆ. ಸಂದರ್ಭದಲ್ಲಿ ವಿವರಿಸಿ. ಪ್ರಶ್ನೆ 1, ಶಾಂತಿಯಲ್ಲಿ ಬದುಕಿನ ಕರ್ತವ್ಯವನ್ನು ಮುಗಿಸು. ಆಯ್ಕೆ: ಈ ವಾಕ್ಯವನ್ನು CP Krishnakumar ಅವರು ಬರೆದಿರುವ ಬೊಗಸೆ ಕವನ ಸಂಕಲನದಿಂದ ಆಯ್ದ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಲಾಗಿದೆ.
ಸಂದರ್ಭ: ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ನಾವು ಪ್ರಕೃತಿಯನ್ನು ಆದರ್ಶವಾಗಿಟ್ಟುಕೊಂಡು ಬಾಳಬೇಕು. ಹಾಗೆ ಮೌನವಾಗಿ ನಮ್ಮ ಕರ್ತವ್ಯವನ್ನು ಮಾಡಿ ಮುಗಿಸಬೇಕು. ದೀಪದ ಎದುರಿಗೆ ಕತ್ತಲೆ ಸರಿಯುವಂತೆ, ತಟ್ಟೆಯಲ್ಲಿ ಕರ್ಪೂರವು ಸದ್ದಿಲ್ಲದೆ ಉರಿದು ಹೋಗುವಂತೆ ಶಾಂತಿಯಿಂದ ಬದುಕುತ್ತಾ ಕರ್ತವ್ಯವನ್ನು ನಿರ್ವಹಿಸಬೇಕು ಎಂದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಮಾನವನು ತನ್ನ ಜೀವನದಲ್ಲಿ ಯಾವುದೇ ಕೆಲಸದಲ್ಲಿ ತೊಡಗಿದರೂ ಶಾಂತಿಯಿಂದ ಮಾಡಬೇಕು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ 2, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಆಯ್ಕೆ: ಈ ವಾಕ್ಯವನ್ನು CP Krishnakumar ಅವರು ಬರೆದಿರುವ ಬೊಗಸೆ ಕವನ ಸಂಕಲನದಿಂದ ಆಯ್ದ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಮನುಷ್ಯನ ಜೀವನದಲ್ಲಿ ಹಸಿ ಸೌದೆಯಂತೆ ಬುಸುಗುಡದೆ, ಸಿಡಿಮದ್ದು ಬರೀ ಸದ್ದು ಮಾಡುವಂತೆ ಬದುಕದೆ, ರವಿ ಕಿರಣಕ್ಕೆ ಮೌನಿಯಾಗಿ ಇಬ್ಬನಿಯು ಕರಗುವಂತೆ ಸಿಡುಕು ಮಿಡುಕನು ತೊರೆದು ಮೌನಿಯಾಗಿ ಬಾಳುವುದನ್ನು ಕಲಿಯಬೇಕೆಂದು ಕವಿ ಹೇಳುವ ಸಂದರ್ಭವಿದು. ಸ್ವಾರಸ್ಯ: ಜೀವನದಲ್ಲಿ ನಾವು ಇರಬೇಕಾದ ರೀತಿ ನೀತಿಯನ್ನು ಸರಳ ಭಾಷೆಯಲ್ಲಿ ಕವಿ ವರ್ಣಿಸಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಭಾಷಾಭ್ಯಾಸ: ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಿರುದಿರದೆ, ಬಿರುದು ಪ್ಲಸ್ ಇರದೆ. 2, ದೀಪದೆದುರಿಗೆ, ದೀಪದ ಪ್ಲಸ್ ಎದುರಿಗೆ. 3, ದನಿಯನೆತ್ತುವುದ, ದನಿಯನು ಎತ್ತುವುದಲ್ತೆ, ಕ್ಷಮಿಸಿ, ದನಿಯನೆತ್ತುವುದಲ್ತೆ. ಉತ್ತರ ದನಿಯನು ಪ್ಲಸ್ ಎತ್ತುವುದಲ್ತೆ. 4, ಸಿಡಿದಬ್ಬರಿರುಪುದು, ಸಿಡಿದಬ್ಬರಿಸುವುದು. ಉತ್ತರ ಸಿಡಿದು ಪ್ಲಸ್ ಅಬ್ಬರಿಸುವುದು. 5, ಅಂತಿರದೆ, ಅಂತು ಪ್ಲಸ್ ಇರದೆ. 6, ಮೌನಿಯಾಗು, ಮೌನಿ ಪ್ಲಸ್ ಆಗು. 7, ಕರಗುವಿಬ್ಬನಿ ಒಲಿರು, ಕರಗು ಪ್ಲಸ್ ಇಬ್ಬನಿ ಪ್ಲಸ್ ಒಲಿರು. ಕೆಳಗಿನ ಪದಗಳಿಗೆ ನಾನಾರ್ಥ ಬರೆಯಿರಿ. ತೊರೆ 1 ಹೊಳೆ, ಮತ್ತೊಂದು ಬಿಡುವುದು. 2, ಮದ್ದು. ಉತ್ತರ ಔಷಧಿ, ಬಂದೂಕಿಗೆ ಉಪಯೋಗಿಸುವ ವಸ್ತು ಇನ್ನೊಂದರ್ಥ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. 1, ಶಾಂತಿ ಅಶಾಂತಿ, ಸದ್ದು ನಿಶ್ಶಬ್ದ, ಹಸಿ ಒಣ, ಜೀವ ನಿರ್ಜೀವ. ಮಕ್ಕಳೇ, ಇದಿಷ್ಟು ಸದ್ದು ಮಾಡದಿರು ಪದ್ಯದ ಪ್ರಶ್ನೋತ್ತರಗಳು. ನಿಮಗೆ ಸರಳವಾಗಿ ಸುಲಭವಾಗಿ ಅರ್ಥವಾಗಿದೆ ಅಂತ ಭಾವಿಸ್ತಾ ಎಲ್ಲರಿಗೂ ಧನ್ಯವಾದಗಳು.